ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿವಾಗ ಸಂತ ಸೇವಾಲಾಲ್ ಮಹಾರಾಜರ ಕುರಿತು ಒಂದು ಚಿಕ್ಕ ಭಾಷಣ ಬಗ್ಗೆ ತಿಳಿದುಕೊಳ್ಳೋಣ ಅನ್ನುವಂಥದ್ದು. ನೋಡಿ, ಮೊದಲನೇದಾಗಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಶಾಲೆಯ ಮುಖ್ಯ ಗುರುಗಳೇ, ಶಿಕ್ಷಕರೇ, SDMC ಅಧ್ಯಕ್ಷರೇ, ಸದಸ್ಯರೇ ಮತ್ತು ಸ್ನೇಹಿತರೇ, ನಿಮಗೆಲ್ಲ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳು. ಇಂದು ನಾವು ಮಹಾನ್ ಸಂತ ಮತ್ತು ಸಮಾಜ ಸುಧಾರಕರಾದ ಸಂತ ಸೇವಾಲಾಲ್ ಮಹಾರಾಜರನ್ನು ಸ್ಮರಿಸುತ್ತಿದ್ದೇವೆ. ಅವರು ಬಂಜಾರ ಸಮುದಾಯದ ಮಹಾನ್ ದಾರಿದೀಪರಾಗಿದ್ದರು. ಬಿಳಿ ಬಣ್ಣವನ್ನು ಪೂಜೆ ಮತ್ತು ಸಮುದಾಯದ ಘನತೆಯ ಪ್ರದರ್ಶನವಾಗಿ ನೀಡುತ್ತಾರೆ. ಇವರು 15 ಫೆಬ್ರವರಿ 1739ರಂದು ಸುರಗೊಂಡನಕೊಪ್ಪ ಎಂಬ ಗ್ರಾಮದಲ್ಲಿ ಭೀಮಾನಾಯಕ್ ಹಾಗೂ ದರಾಮಣಿ ಮಾತಾ ಭೀಮಾನಾಯಕ್ ದಂಪತಿಗಳಿಗೆ ಜನಿಸಿದರು. ಸತ್ಯ, ಅಹಿಂಸೆ ಮತ್ತು ಸೇವೆಯ ಮಾರ್ಗವನ್ನು ಅವರು ಜನರಿಗೆ ತೋರಿಸಿದರು. ಸಮಾನತೆ ಮತ್ತು ಸಹೋದರತ್ವದ ಸಂದೇಶವನ್ನು ಅವರು ಸಾರಿದರು. ಮೂಢನಂಬಿಕೆಗಳ ವಿರುದ್ಧ ಅವರು ಹೋರಾಟ ಮಾಡಿದರು. ಬಡವರು ಮತ್ತು ಹಿಂದುಳಿದವರ ಪರವಾಗಿ ಸದಾ ನಿಂತರು. ಶಿಕ್ಷಣ ಮತ್ತು ನೈತಿಕ ಮೌಲ್ಯಗಳ ಮಹತ್ವವನ್ನು ಅವರು ಜನರಿಗೆ ತಿಳಿಸಿದರು. ಪ್ರಕೃತಿ ಮತ್ತು ಪ್ರಾಣಿಗಳ ಮೇಲಿನ ಕಾಳಜಿಯನ್ನು ಬೋಧಿಸಿದರು. ಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಬದುಕಲು ಪ್ರೇರಣೆ ನೀಡಿದರು. ಅವರ ಜೀವನವೇ ನಮಗೆ ಒಂದು ಆದರ್ಶವಾಗಿದೆ. ಯುವಜನತೆ ಅವರ ಸಂದೇಶವನ್ನು ಅನುಸರಿಸಬೇಕು. ಡಿಸೆಂಬರ್ 4, 1806ರಂದು ನಿಧನರಾದರು. ಮಹಾರಾಷ್ಟ್ರದ ಪೊಹರಾದೇವಿಯಲ್ಲಿ ಅವರ ಸಮಾಧಿಯನ್ನು ಮಾಡಲಾಯಿತು. ಸಮಾಜದಲ್ಲಿ ಶಾಂತಿ ಮತ್ತು ಏಕತೆಯನ್ನು ಬೆಳೆಸೋಣ. ಸಂತ ಸೇವಾಲಾಲ್ ಮಹಾರಾಜರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸೋಣ. ಅವರ ಆಶೀರ್ವಾದದಿಂದ ನಮ್ಮ ಜೀವನ ಸುಖಮಯವಾಗಲಿ ಎಂದು ಹಾರೈಸುತ್ತಾ ನನ್ನೆರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.